ಕ್ರಿಸ್ತನು ನಮ್ಮೊಂದಿಗಿರಲಿ. ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಜುಲೈ 8ನೇ ದಿನ, 2025 ರ 7ನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲತೇಹರ್ ಜಿಲ್ಲೆಯಲ್ಲಿರುವ ಬಾರ್ವಾಡೀಹ್ ಚರ್ಚ್ ಬಳಿಯ ಚುರಾ ಗ್ರಾಮದಲ್ಲಿ, ಬಾಲ ವಿಕಾಸ್ ವಿದ್ಯಾಲಯದಲ್ಲಿ ನಿಂತು ನಾನು ಎಲ್ಲರೊಂದಿಗೆ ಸೇರುತ್ತಿದ್ದೇನೆ. ಅವರು ಬೈಬಲ್ನ ಒಂದು ಪದ್ಯದ ಕುರಿತು ಮಾತನಾಡಿದರು. ಕಾಯಿದೆಗಳು 17, ಪದ್ಯ ಸಂಖ್ಯೆ 30, ಅವರು ಹೇಳಿದರು. ಆದ್ದರಿಂದ ದೇವರು ಅಜ್ಞಾನದ ಸಮಯಗಳಿಗೆ ಗಮನಕೊಡಲಿಲ್ಲ, ಆದರೆ ಈಗ ಎಲ್ಲೆಡೆ ಇರುವ ಎಲ್ಲಾ ಮನುಷ್ಯರಿಗೆ ಪಶ್ಚಾತ್ತಾಪ ಪಡುವಂತೆ ಆಜ್ಞಾಪಿಸುತ್ತಾನೆ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.